Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವ್ಲಾಗ್ ಮಾಡಕತ್ತೀನಿ ನೋಡ್ರಿ. ಏನಂದ್ರು ಒಂದು 10-12 ದಿನ ಆಯಿತು ನಾನು ಯಾವುದೂ ವ್ಲಾಗ್ನೂ ಶೇರ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಫುಲ್ ಬ್ಯುಸಿ ಆಗಿಬಿಟ್ಟಿನಿ ನೋಡ್ರಿ. ಹಾಗಾಗಿ ವಿಡಿಯೋ ಮಾಡ್ಕೊಂಡಿನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಟೈಮ್ ಸಿಗಾಕತ್ತಿಲ್ಲ ನನಗೆ. ಸೊ ಹಾಗಾಗಿ ಇವತ್ತು ಕೂಡ ನೋಡ್ರಿ, ನಾನು ಒಂದು ನಿಮ್ಗೆ ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮೂರಿಂದಲ್ಲ, ಬೆಳಗಾವಿ ಶಾಪಿಂಗ್ ವ್ಲಾಗ್ ನೋಡ್ರಿ. ಸೊ ಈಗ ನಾವೆಲ್ಲರೂ ಸೇರಿ ಹೊಂಟೀವಿ ಬೆಳಗಾವಿಗೆ. ನಿನ್ನೆ ತಾನೇ ನಾನು ಬಿಜಾಪುರಿಂದ ಬಾಗಲಕೋಟೆಗೆ ಬಂದೆ. ಸೊ ಬಂದು ಈಗ ಮದ್ವೆ ಶಾಪಿಂಗ್ ಸಲುವಾಗಿ, ಬಟ್ಟೆ ಶಾಪಿಂಗ್ ಸಲುವಾಗಿ ಬೆಳಗಾವಿಗೆ ಹೊಂಟೀವಿ ನೋಡ್ರಿ. ಸೊ ಏನೇನಾಗ್ತದೆ ಇವತ್ತಿನ ದಿನ ಅಂತೆಲ್ಲನೂ ಶೇರ್ ಮಾಡ್ಕೋತೀನಿ. ಶಾಪಿಂಗ್ ವ್ಲಾಗ್ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆಲ್ಲರಿಗೆ ಗೊತ್ತಿರುವಂಗೆ ನಮ್ಮ ತಮ್ಮನ ಮದ್ವೆ ತಯಾರಿ ಶುರು ಆಗೈತೆ ನೋಡ್ರಿ. ನೆಕ್ಸ್ಟ್ ಮಂತೇ ಮದ್ವೆ ಐತಿ, ಹಾಗಾಗಿ ಪ್ರಿಪ್ರೇಷನ್ ಎಲ್ಲ ಶುರು ಆಗಿಬಿಟ್ಟದ. ಆ್ಯಕ್ಚುಲಿ ಈ ವಿಡಿಯೋ ಮಾಡ್ಕೊಂಡೆ ಐದಾರು ದಿನ ಆಯಿತು, ಬಟ್ ನಾ ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಯಾಕಂದ್ರೆ ದಿನಾಲೂ ಬೇರೆ ಬೇರೆ ಊರಿಗೆ ಹೋಗೋದಾಗತ್ತದ ಶಾಪಿಂಗ್ ಸಲುವಾಗಿ. ಹಾಗಾಗಿ ಮದ್ವೆ ಪ್ರಿಪ್ರೇಷನ್ ಎಲ್ಲ, ಸೊ ಎಷ್ಟೇ ಟೈಮ್ ಇದ್ರೂ ಸಾಲಂಗಿಲ್ಲ. ಮತ್ತು ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋಕ್ಕೂ ಆಗಾಕತ್ತಿಲ್ಲ. ಹಾಗಾಗಿ ಸ್ವಲ್ಪ ನನಗೆ ಆದಷ್ಟು ಟೈಮ್ ಸಿಕ್ಕಾಗ ಸಿಕ್ಕಾಗ ಅಪ್ಲೋಡ್ ಮಾಡಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೊಳಕತ್ತೀನಿ. ನಾವಿವಾಗ ಹೊಂಟೀವಿ ಬೆಳಗಾವ್ಗೆ. BS ಚನ್ನಬಸಪ್ಪ ಒಳಗೆ ಬಟ್ಟೆ ಮಸ್ತ್ ಇರ್ತಾವ ಅಂತ ಹೇಳಿದ್ರು. ಹಾಗಾಗಿ ನೋಡಿ ಬರಬೇಕು, ತೊಗೊಂಡು ಬರ್ಬೇಕಂತ ಹೊಂಟೀವಿ. ಹೋಗ್ತಾ ದಾರಿ ಒಳಗೆ ಆಲ್ಮೋಸ್ಟ್ ಬೆಳಗಾವಿ ಈ ಕಡೆದವ್ರಿಗೆ ಎಲ್ಲರಿಗೂ ಗೊತ್ತಿರುವಂಗೆ ಬೆಳಗಾವಿ ದಾರಿ ಒಳಗೆ ನೋಡ್ರಿ, ಈ ಒಂದು ದೇವಸ್ಥಾನ ಬರ್ತದ, ಕರಿಯಮ್ಮ ದೇವಿ ಗುಡಿ ಅಂತ ಹೇಳಿ. ಈ ಆಲ್ಮೋಸ್ಟ್ ಈ ದೇವಿ ಶಕ್ತಿ ಗೊತ್ತಿರೋರು ಇಲ್ಲಿ ಹಾಗೆ ಹೋಗಂಗಿಲ್ರಿ ಯಾರು. ಬೆಳಗಾವಿಗೆ ಏನಾರ ಹೊಂಟಿದ್ವಿ ಅಂದ್ರೆ ಇಲ್ಲಿ ಕಾಲು ಬಿದ್ದೇ ಹೋಗ್ತಾರೆ ನಮಸ್ಕಾರ ಮಾಡಿ. ಹಾಗೆ ಅಂತೂ ಯಾರು ಹೋಗಂಗಿಲ್ಲ. ಅಷ್ಟೊಂದು ಪವರ್ಫುಲ್ ಶಕ್ತಿ ಇರುವಂತಹ ದೇವಿ ಕರಿಯಮ್ಮ ದೇವಿ. ಸೊ ನಾವು ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಬಂದು ಹಾಗೆ ಅಲ್ಲೇ ಎದುರುಗಡೆ ಜ್ಯೂಸ್ ಸೆಂಟರ್ ಇತ್ತು. ಈಗಂತೂ ನೋಡ್ರಿ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲೈತಿ ನಮ್ಮ ಊರಾಗಂತೂ. ಎಲ್ಲ ಕಡೆನೂ ಅಷ್ಟೇ ಬಿಸಿಲೈತಿ. ಈ ವರ್ಷ ಭಾಳ ಬಿಸಿಲೈತಿ. ಸೊ ಎಷ್ಟೇ ತಣ್ಣೀರು ಕುಡಿದ್ರು, ಎಷ್ಟೇ ಜ್ಯೂಸ್ ಕುಡಿದ್ರು ಸಮಾಧಾನನೇ ಆಗಲ್ಲ. ಅಲ್ಲಿ ಕೂತು ಒಂದು ಬಾಟಲ್ ಎಲ್ಲರೂ ಜ್ಯೂಸ್ ಕುಡಿದ್ವಿ. ಸೊ ಜ್ಯೂಸ್ ಕುಡ್ದೀಗ ಮತ್ತು ಹೊಂಟಿ ನೋಡ್ರಿ, ನಮ್ಮ ಜರ್ನಿ ಶುರು ಆಗೈತಿ ಬೆಳಗಾವಿ ಕಡೆ. ನಮಗೊಂದಿಷ್ಟು ಜನ ಹೇಳ್ದಂಗೆ ಬೆಳಗಾವಿ BS ಚನ್ನಬಸಪ್ಪ ಒಳಗೆ ಸೀರೆ ಆಗಿರ್ಬೋದು, ಪ್ರತಿಯೊಂದು ಸಣ್ಣ ಮಕ್ಕಳದು ಬಟ್ಟೆ ಆಗಿರ್ಬೋದು, ಆಮೇಲೆ ಜುವೆಲ್ರೀಸ್ ಮತ್ತು ಮದುಮಕ್ಕಳ ಬಟ್ಟೆ ಎಲ್ಲನೂ ಭಾಳ ಚಂದ ಸಿಗ್ತಾವ ಅಂತ ಹೇಳಿದ್ರು. ಹಾಗಾಗಿ ಒಂದ್ಸಲ ಹೋಗಿ ನೋಡೇ ಬರೋಣ ಅಂಥೇಳಿ ನಾನು, ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಮಮ್ಮಿ ಸೇರಿ ಹೊಂಟೀವಿ ನೋಡ್ರಿ. ಬರ್ರಿ ಈಗ ಹೋಗೋಣ ಅಂತ. ಬೆಳಗಾವಿ BS ಚನ್ನಬಸಪ್ಪ ಹೆಂಗೈತಿ ಅಂತ ನಿಮಗೂ ತೋರಿಸ್ತೀನಿ. ನೀವು ಯಾರ್ಯಾರು ಹೋಗಿ ಬಂದಿರಿ ಅಲ್ಲಿ ಅಂತೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಮತ್ತು ಇನ್ನು ಮುಂದೆ ಬರೋ ವ್ಲಾಗ್ಸ್ ಖಂಡಿತವಾಗ್ಲೂ ನೀವೆಲ್ಲರೂ ಇಷ್ಟಪಡ್ತೀರಿ. ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋ ತೊಗೊಂಬರ್ತೀನಿ ನಿಮ್ಮೆಲ್ಲರ ಸಲುವಾಗಿ, ಶಾಪಿಂಗ್ ವ್ಲಾಗ್. ಮತ್ತು ನಾವು ಏನೇನು ತೊಗೊಂಡಿವಿ ಅನ್ನೋದನ್ನು ನಾನು ಸ್ವಲ್ಪ ಹೈಡ್ ಮಾಡ್ತೀನಿ, ಯಾಕಂದ್ರೆ ಇನ್ನು ಮದ್ವೆ ಮುಂದೆ ಐತಲ್ಲ. ಸೊ ಈಗೇ ಎಲ್ಲ ತೋರಿಸ್ಬಿಟ್ರೆ ಅಷ್ಟೊಂದು ಮಜಾ ಇರಂಗಿಲ್ಲ. ಯಾವ ಥರ ನಾವು ಉಟ್ಕೋತಿರ್ಬೋದು ಅನ್ನೋದು ಕ್ಯೂರಿಯಾಸಿಟಿ ಯಾರಿಗೂ ಇರಂಗಿಲ್ಲ. ಅಂದ್ರೆ ನಮಗೆ ಇಂಟ್ರೆಸ್ಟ್ ಹೋಗ್ಬಿಡ್ತದೆ, ನಾವು ಏನು ಹಾಕೊಳಕತ್ತೀವಿ, ಯಾವ ಥರ ಬಟ್ಟೆ ಹಾಕೊಳತ್ತೀವಿ ಅಂತ ಈಗೇ ರಿವೀಲ್ ಮಾಡಿದ್ರೆ. ಸೊ ಹಂಗಾಗಿ ನಾನು ಅದನ್ನು ಸ್ವಲ್ಪ ಹೈಡ್ ಮಾಡ್ತೀನಿ ರೀ, ಯಾವ ಥರ ಬಟ್ಟೆ ತೊಗೊಳಕತ್ತೀವಿ ನಾವು ಅಂತ. ಬಟ್ ಅಲ್ಲಿ ಇರುವಂಥ ಎಲ್ಲ ಐಟಮ್ಸು, ಮಟೀರಿಯಲ್ಸ್ ಆಗಿರ್ಬೋದು, ಎಲ್ಲನೂ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ ನಾವು ಯಾವ ಥರ ಸೀರೆ ತೊಗೊಂಡಿವಿ ಅನ್ನೋದನ್ನು ನಾನು ನೆಕ್ಸ್ಟ್ ಮುಂದೊಂದು ದಿನ ಆದಷ್ಟು ಜಲ್ದಿ ಮದ್ವೆ ಸಮೀಪ ಸಮೀಪ ಎಲ್ಲನೂ ಸ್ಯಾರಿ ಆಗಿರ್ಬೋದು ಮತ್ತು ಬ್ಲೌಸ್ ವರ್ಕ್ ಆಗಿರ್ಬೋದು, ಯಾವ ಥರ ನಾವು ಮದ್ವೆಗೆ ಸೀರೆ ಉಟ್ಕೊಳಕತ್ತೀವಿ, ಏನೇನು ತೊಗೊಂಡಿವಿ, ಜ್ಯುವೆಲ್ರೀಸ್ ಆಗಿರ್ಬೋದು, ಪ್ರತಿಯೊಂದು ಮುಂದೊಂದು ದಿನ ಶೇರ್ ಮಾಡ್ಕೋತೀನಂತ. I hope ಎಲ್ಲರೂ ವಿಡಿಯೋಸ್ನ ಇಷ್ಟಪಟ್ಟು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ಫೈನಲಿ ನೋಡ್ರಿ, ನಾವು ಬಂದೀವಿ ಬೆಳಗಾವಿ ಒಳಗಿರುವಂಥ BS ಚನ್ನಬಸಪ್ಪ & ಸನ್ಸ್ ಅವರ ಶಾಪಿಗೆ. ಸೊ ಫುಲ್ಲು ದೊಡ್ಡದೈತೆ ನೋಡ್ರಿ, ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಸೊ ಈಗ ಒಳಗೆ ಹೋಗೋಣ ಅಂತ. ನಾ ಎಲ್ಲೇ ಬಂದ್ರೂ ನನಗೊಂದು ಅಂಜಿಕೆ ನೋಡ್ರಿ, ವಿಡಿಯೋ ಮಾಡೋಕೆ ಅಲಾವ್ ಇರ್ತದೋ ಇಲ್ಲೋ ಅಂತೇಳಿ. ಮತ್ತೆ ವಿಡಿಯೋ ಮಾಡ್ಕೊಂಡು ಆಮೇಲೆ ಡಿಲೀಟ್ ಮಾಡ್ಕೊಳ್ಳೋದು ಆಗ್ಬಾರ್ದು ಅಂತೇಳಿ ನಾನು ಹಂಚ್ಕೋತ ವಿಡಿಯೋ ಮಾಡ್ಕೋತ ಹೋಗ್ತಿರ್ತೀನಿ. ಅಲ್ಲಿ ಅಂದರೂ ನಾನು ಕೇಳೇ ಬಿಡ್ತೀನಿ ವಿಡಿಯೋ ಅಲಾವ್ ಐತಿಲ್ರಿ ಅಂತೇಳಿ. ಸೊ ಅವರು ಅಲಾವ್ ಐತೆ ಅಂದರು, ಹಾಗಾಗಿ ನಾನು ಆರಾಮಾಗಿ ರಾಜಾರೋಷದಿಂದ <laughs> ವಿಡಿಯೋ ಮಾಡಾಕತ್ತೀನಿ. ಇಲ್ಲಿಕ ಮತ್ತೆ ಅಂಜಂಜ್ ವಿಡಿಯೋ ಮಾಡೋದಾಗ್ತಿತ್ತು. ಸೊ ಈಗ ಬಂದು ನೋಡ್ರಿ, ಇದನ್ನು ಫುಲ್ಲು ದೊಡ್ಡದೈತಿ, ಚಡ್ಚಂದವ್ರ ಅಂಗಡಿ ಇದ್ದರಂಗೆ ಐತಿ. ನಾ ಇಲ್ಲಿ ಸಣ್ಣದಿರ್ಬೋದು ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಥರ ಐಟಮ್ಸ್ ಅದಾವೆ ನೋಡ್ರಿ. ಥರ್ಡ್ ಫೋರ್ತ್ ಫ್ಲೋರ್ವರೆಗೂ ಅದಾವಂತ ಇಲ್ಲೆಲ್ಲ ಬಟ್ಟೆ, ಸಣ್ಣ ಮಕ್ಳು ಹಿಡ್ಕೊಂಡು, ದೊಡ್ಡೋರ್ದು ಹಿಡ್ಕೊಂಡು, ಗಂಡು ಮಕ್ಳದ್ದು ಹಿಡ್ಕೊಂಡು ಎಲ್ಲ ಶೂಸ್ ಆಗಿರ್ಬೋದು, ಸಣ್ಣ ಮಕ್ಕಳದು ಟಾಯ್ಸ್ ಆಗಿರ್ಬೋದು, ಜ್ಯುವೆಲ್ರೀಸ್ ಆಗಿರ್ಬೋದು, A to Z ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ. ಒಂದು ಮದ್ವೆಗೆ ಏನೇನು ಬೇಕು ಎಲ್ಲನೂ ಆಗಿರ್ಬೋದು, ಆಮೇಲೆ ಮಕ್ಕಳದು ಪ್ರತಿಯೊಂದು ಸಿಗ್ತಾವ. ಸೊ ಈಗ ನಾವು ಲಿಫ್ಟಿಂದ ಮೇಲ್ಗಡೆ ಹೊಂಟೀವಿ. ಅಲ್ಲಿ ಸ್ಯಾರಿ ಸೆಕ್ಷನ್ ಐತಿ, ಸಿಲ್ಕ್ ಸ್ಯಾರಿ. ಸೊ ನೋಡಿ ಬರ್ಬೇಕಂತೇಳಿ ಹೊಂಟೀವಿ. ಬರ್ರಿ, ಇಲ್ಲಿ ಕಲೆಕ್ಷನ್ಸ್ ಯಾವ ರೀತಿಯಾಗಿ ಅದಾವ ಅಂಥೇಳಿ ನೋಡೋಣ. ಈಗ ನಾವಿಲ್ಲಿ ಮೇಲ್ಗಡೆ ಬಂದೀವಿ ನೋಡ್ರಿ. ಇಲ್ಲಿ ಫುಲ್ ಸ್ಯಾರಿ ಸೆಕ್ಷನ್ ನೋಡ್ರಿ, ಪ್ರೈಸ್ನು ಹಾಕೇ ಬಿಟ್ಟಾರಲ್ಲಿ. ಇಲ್ಲಿ ಇವೆಲ್ಲ ಇಳಕಲ್ ಸೀರೆ ನೋಡ್ರಿ, ಇಳಕಲ್ ಸೀರೆ ಆಗಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಪ್ಯೂರ್ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಟಿಶ್ಯೂ ಸಿಲ್ಕ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಯಾವ ಥರ ಬೇಕು ನೋಡ್ರಿ. ಇಲ್ಲಿ ಏನೋ ಅವ್ರು ಹೇಳತ್ತಿದ್ರು 120 130 ರುಪೀಸ್ ಹಿಡ್ಕೊಂಡು ಸ್ಯಾರಿ ಪ್ರೈಸ್ ಸ್ಟಾರ್ಟ್ ಆತಿಲ್ಲಿ. ಅಂದ್ರೆ ನಾವು ಅವು ಡೈಲಿ ವೇರ್ ಉಟ್ಕೋತೀವಲ್ಲ, ಪತ್ಲಾ ಅಂತಾರೆ ನೋಡ್ರಿ ನಮ್ಮ ಕಡೆ ಎಲ್ಲ. ಸೊ ಆ ಥರ ಸೀರೆ ಎಲ್ಲನೂ ಇಲ್ಲಿ ಸಿಗ್ತಾವತ್ತ. ಬಟ್ ನಾವಿಲ್ಲಿ ಕಾಸ್ಟ್ಲಿ ರೇಟಿನ ಸೀರೆ ತೊಗೊಂಡ್ವಿ ಅಂದ್ರೆ ನಮ್ಗೆ ಒಂದು ಪೀಸ್ ಅಷ್ಟೇ ಸಿಗ್ತದೆ ರೀ, ಒಂದೇ ಕಲರ ಒಂದೇ ಪೀಸ್ ಅಂದ್ರೆ ಅದ್ರೊಳಗೆ ವೆರೈಟಿ ಇರಂಗಿಲ್ಲ. ಮತ್ತು 5-6 ತೊಗೋತೀವಂದ್ರೆ ಅಷ್ಟೊಂದು ಇರಂಗಿಲ್ಲ ಒಂದೊಂದೇ ಪೀಸ್ ಅತ್ತ. ಸೊ ಹೇಳಾಕತ್ತಿದ್ರು ಅವರು.
ಮತ್ತು ಇಲ್ಲಿ ನೋಡ್ರಿ, ನಾಗಳೇ ಹೇಳ್ದಂಗೆ ಟಾಯ್ಸ್ ಅಂದೆಲ್ಲ, ಸಣ್ಣ ಮಕ್ಳು ಎಲ್ಲ ತರಹದ ಗಾಡಿಗಳು ಇಲ್ಲಿ ಸಿಗ್ತಾವೆ ನೋಡ್ರಿ. ಮತ್ತು ಜೀನ್ಸ್ ಆಗಿರ್ಬೋದು, ಎಲ್ಲನೂ ಅದಾವೆ ನೋಡ್ರಿ, ಒಂದು ಇಲ್ಲ ಅನ್ನಂಗಿಲ್ಲ. ಕುರ್ತೀಸ್ ಆಗಿರ್ಬೋದು, ಮತ್ತು ಸಣ್ಣ ಮಕ್ಕಳ ಡೈಲಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು. ಸೊ ಎಲ್ಲನೂ ಭಾಳ ಚಂದ ಚಂದ ಇದ್ದು ರೀ. ಬಟ್ ಸ್ವಲ್ಪ ನಮಗೆ ಹೈ ಅನ್ನಿಸ್ತು ರೇಟ್, ಯಾಕಂದ್ರೆ ನಾವೆಲ್ಲ ಮೊದಲೆಲ್ಲ ಚರ್ಚನೊಳಗೆ ಶಾಪಿಂಗ್ ಮಾಡ್ತೀವಲ್ಲ, ಹಾಗಾಗಿ ಅಲ್ಲಿ ಕಂಪೇರ್ ಮಾಡಿದ್ರೆ ನಮ್ಗೆ ಇಲ್ಲಿ ಒಂದು ಸ್ವಲ್ಪ ಹೈ ರೇಟ್ ಅನ್ನಿಸ್ತು. ನಮ್ಮ ಪಾಪಗೆ ಇಲ್ಲಿ ಏನೂ ತೊಗೊಳಿಲ್ರಿ ನಾನು, ಅವ್ನ್ದು ಬೇರೆ ಕಡೆ ತೊಗೋಬೇಕು ಅನ್ನೋದೈತಿ. ಅವಂದು ನಮ್ಮ ಮನೆಯವ್ರ ದಿನ ಏನೂ ಶಾಪಿಂಗ್ ಇಲ್ರಿ, ನಮ್ಮದೇ ಮಾಡ್ಕೊಳಕತ್ತೀವಿ ನಾ. ನಮ್ಮ ಮಮ್ಮಿದು, ನಮ್ಮ ತಂಗಿದು, ನಮ್ಮ ತಮ್ಮಂದು ಏನೂ ಶಾಪಿಂಗ್ ಇಲ್ರಿ. ಅವನು ಮದುಮಗಂದು ಅವನೆಲ್ಲ ಹುಬ್ಳಿಗೆ ಅದು ಹೋಗೋದಾನಂತ, ಸೊ ಅಲ್ಲಿ ತೊಗೋತೀನಂತ ಹೇಳ್ಯಾನ. ನಾವೇ ಇಲ್ಲಿ ಎಲ್ಲೆಲ್ಲಿ ಹೋಗ್ತೀವಲ್ಲ ಅಲ್ಲಿ ಎಲ್ಲನೂ ಯಾವ್ದು ಇಷ್ಟ ಆಗ್ತದಲ್ಲ ಅದೊಂದು ತೊಗೊಂಡು ತೊಗೊಂಡು ಬರ್ತೀವಿ. ನೆಕ್ಸ್ಟ್ ಬೇರೆ ಕಡೆ ಎಲ್ಲ ಹೋಗೋದೈತಿ, ಬೇರೆ ಬೇರೆ ಊರಿಗೆ. ಸೊ ಎಲ್ಲೆಲ್ಲಿ ಅಂತ ಹೇಳಿ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಇನ್ಮೇಲೆ ಆದಷ್ಟು ಟೈಮ್ ತೊಗೊಂಡು ವಿಡಿಯೋ ಎಡಿಟ್ ಮಾಡಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿರಿ ಎಷ್ಟು ಚಂದ ಅದಾವ ಎಲ್ಲ ಮಕ್ಕಳದು ಡ್ರೆಸ್ಸಸ್ಸು. ಹುಡುಗ್ಯಾರ್ದಂತೂ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದು ರೀ ಡ್ರೆಸ್, ಅದನ್ನೇ ನೋಡ್ಕೋತ ನಿಂತಿದ್ದೆ ನಾ, ಎಷ್ಟು ಮಸ್ತ್ ಅದಾವ ನೋಡು ಹುಡುಗ್ಯಾರ ಡ್ರೆಸ್ಸಸ್ ಅಂಥೇಳಿ. ಸೊ ಇಲ್ಲಿ ಬಟ್ಟೆ ಹುಡುಗ್ಯಾರ ಡ್ರೆಸ್ಸಸ್ ಅದಾವ, ಲೆಹೆಂಗಾನು ಅದಾವ ರೀ. ಬಟ್ ಲೆಹೆಂಗಾ ಸ್ಟಾರ್ಟಿಂಗ್ ರೇಟೇ 2500 ಅಂತಂದ್ರಲ್ಲಿ ಲೆಹೆಂಗಾ ಕೇಳಿದ್ರೆ. ಸೊ ಅಷ್ಟೊಂದು ರೇಟ್ ಜಾಸ್ತಿ ಅನ್ನಿಸ್ತು ನಮಗೆ, ಹಾಗಾಗಿ ನಾವೇನಲ್ಲಿ ತೊಗೊಳ್ಳಿಲ್ಲ. ಇವೆಲ್ಲ ನೋಡ್ರಿ ಸಣ್ಣ ಮಕ್ಕಳದು ಲೆಹೆಂಗಾ ಸ್ಟಿಚ್ ಮಾಡಿದ್ದೆ ಅದಾವ ಪೂರ್ತಿ. ಸೊ ಚಂದಿದ್ದು ಇವನು.
ಈಗ ನಾವಿಲ್ಲಿ ಸಿಲ್ಕ್ ಸ್ಯಾರಿ ಸೆಕ್ಷನ್ಗೆ ಬಂದೀವಿ ನೋಡ್ರಿ. ಫುಲ್ ಗದ್ಲಿತ್ತು, ಹಾಗಾಗಿ ತೋರ್ಸಕ್ಕೆ ಯಾರು ಜಲ್ದಿ ಬರಲ್ಲೇ ಆಗಿದ್ರು. ಒಂದು ಹಾಫ್ ಆ್ಯನ್ ಅವರ್ ವೇಟ್ ಮಾಡಿದ್ವಿ ನಾವು, ಅದಾದಮೇಲೆ ಬಂದರು. ಸೊ ಸೀರೆಗಳು ನೋಡ್ರಿ ಈ ಥರ ಅದಾವೆಲ್ಲ ಅಲ್ಲಿ ಚಲೋ ಅದಾವ, ಬಟ್ ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಕಡೆ ಈ ಥರ ಎಲ್ಲ ಸ್ಯಾರಿಗಳು ಅದಾವ. ಹಾಗಾಗಿ ನಮ್ಗೆ ಜಾಸ್ತಿ ಟೈಮ್ ತಗೋತು ಇಷ್ಟ ಆಗಾಕಂದ್ರೆ ನಾವು ಚೂಸ್ ಮಾಡ್ಕೊಳಕ್ಕೆ. ವೆರೈಟಿ ಎಲ್ಲ ಇದ್ದು ರೀ, ಬಟ್ ಒಂದೊಂದೇ ಸಿಗ್ತಾವಂತ ಕಲರ್ಸ್. ಅದು ಅದೇ ಡಿಸೈನ್ ಒಳಗೆ ಬೇರೆ ಕಲರ್ಸ್ ಅಂದ್ರೆ ಇಲ್ಲ ಅಂತಿದ್ರು, ಒಂದೊಂದೇ ಇರ್ತಾವ್ರಿ ಅಂತ ಅನ್ನತ್ತಿದ್ರು. ಸೊ ಕಲೆಕ್ಷನ್ಸ್ ಅಂತೂ ಭಾಳಷ್ಟು ಕಲೆಕ್ಷನ್ಸ್ ಅದಾವ, ಬಟ್ ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲ. ಆದರೂ ಒಂದು ಎರಡು ಮೂರು ಸೆಲೆಕ್ಟ್ ಮಾಡ್ಕೊಂಡ್ವಿ, ಸುಮ್ಮ ತೊಗೊಂಡು ಹೋಗ್ಬೇಕು ಇಲ್ಲಿ ತನಕ ಬಂದಿದ್ದಾರೆ ಅಂಥೇಳಿ. ಸೊ ಈಗ ಅಲ್ಲಿ ನೋಡಿ ಈಗ ಬೇರೆ ಸೆಕ್ಷನ್ಗೆ ಹೊಂಟಿವಿ ನೋಡ್ರಿ. ಇಲ್ಲೆಲ್ಲ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ನೋಡ್ರಿ ತೊಗೊಂಡು ಹೊಂಟಾರಲ್ಲಿ. ಟಿಶ್ಯೂ ಸಿಲ್ಕ್ ಆಗಿರ್ಬೋದು, ಪ್ಯೂರ್ ಸಿಲ್ಕ್ ಈ ಥರ ಅದಾವ. ಸೊ ಇಲ್ಲಿ ಇವು ಚಕ್ಸ್ ಏನು ತೋರ್ಸತ್ತಾರಲ್ಲ, ಇದು ಎಲ್ಲ ಈಗ ಭಾಳ ಟ್ರೆಂಡಿಂಗ್ ಒಳಗೆ ಐತಿ, ನಿಮಗೂ ಗೊತ್ತಿರ್ಬೋದು. ಸೊ ಈ ಥರ ಸ್ಯಾರೀಸ್ ಎಲ್ಲ ಇದ್ದು ಅಲ್ಲಿ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಇದ್ದು. ಸೊ ಅದ್ರಾಗ ಒಂದು ಎರಡು ಮೂರು ನಾವು ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಂಡ್ವಿ, ತೊಗೊಂಡ್ವಿ. ಯಾವುದಂತ ಹೇಳಿ ನೆಕ್ಸ್ಟ್ ಬರೋ ವ್ಲಾಗ್ಸ್ ಒಳಗೆ ಮುಂದೆಲ್ಲ ತೋರಿಸ್ತೀನಿ, ಶೇರ್ ಮಾಡ್ಕೋತೀನಿ. ಮತ್ತು ಹಾಗೆ ನಿಮ್ಗೆ ಯಾರಿಗಾರೆ ಗೊತ್ತಿದ್ದಂಗೆ ಹೊಸ ಟೈಪ್ ಕಲೆಕ್ಷನ್ಸ್ ಅಂದ್ರೆ ವೆರೈಟಿ ಸಿಲ್ಕ್ ಸೀರೆ ಒಳಗೆ ನಮ್ಮ ಬಿಜಾಪುರ ಒಳಗೆ ಯಾವ ಶಾಪ್ ಒಳಗೆ ಸಿಗ್ತಾವಂತ ಹೇಳಿ ನನಗೆ ಪ್ಲೀಸ್ ಯಾರಾದರೂ ಗೊತ್ತಿದ್ದವರು ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಬಿಜಾಪುರ ಒಳಗೆ ಅಷ್ಟೊಂದು ನಾನು ಸ್ಯಾರಿ ಶಾಪಿಂಗ್ ಮಾಡಿಲ್ಲ, ನನಗೆ ಗೊತ್ತಿಲ್ಲ ರೀ. ವಾರಣಾಸಿ ಅಥವಾ ಗೌರಿ ಸಿಲ್ಕ್ ಒಳಗೆ ನಾನು ಒಂದು ಎರಡು ಮೂರು ಸಾರಿ ತೊಗೊಂಡಿದ್ದೆ. ಅದನ್ನು ಬಿಟ್ಟು ನಾ ಇಲ್ಲೆಲ್ಲಿ ಜಾಸ್ತಿ ಸ್ಯಾರಿ ಶಾಪಿಂಗ್ ಮಾಡೋಂಗಿಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ. ಸೊ ಯಾರಾದರೂ ನನ್ನ ವಿವರ್ಸ್ ನೀವು ವಿಡಿಯೋ ನೋಡಕತ್ತಿದ್ರೆ ನಮ್ಮ ಬಿಜಾಪುರ ಒಳಗೆ ಎಲ್ಲಿ ವೆರೈಟಿ ಚಲೋ ಸಿಗ್ತಾವ ಸೀರೆ ಅಂದರೆ ಫುಲ್ ಡಿಫ್ರೆಂಟ್ ಆಗಿರಬೇಕು. ಸೊ ಆ ಥರ ಸೀರೆ ಎಲ್ಲಿ ಕಲೆಕ್ಷನ್ ಸಿಗ್ತಾವ ಯಾವ ಶಾಪ್ ಒಳಗೆ ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ.
ಫೈನಲಿ ನಮ್ಮ ಶಾಪಿಂಗ್ ಮುಗೀತು ನೋಡ್ರಿ. ಏನಿಲ್ಲ, ಒಂದು ಎರಡು ಮೂರು ಸೀರೆ ಅಂತೂ ತೊಗೊಂಡ್ವಿ. ಮಸ್ತ್ ಅದಾವ್ರಿ ಅವು ಸೀರೆ. ಅಷ್ಟೆಲ್ಲ ಸಾರಿ ಒಳಗೆ ನಮ್ಗೆ ಒಂದು ಮೂರು ಸೀರೆ ಸೆಲೆಕ್ಷನ್ ಅದು. ಸೊ ತೊಗೊಂಡು ಈಗ ಬಿಲ್ ಮಾಡಿಸಿ ಹೊರಗಡೆ ಬಂದೀವಿ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಬೆಳಗಾವ್ ಒಳಗೆ ಗೊತ್ತಿರೋಂಗೆ ಎಲ್ಲರ್ಗಿ ಫೇಮಸ್ ಬಿರಿಯಾನಿ ಸಿಗ್ತದ, ನಿಯಾಜ್ ಬಿರಿಯಾನಿ. ಸೊ ಹಂಗಾಗಿ ಬಿರಿಯಾನಿ ತಿನ್ನಬೇಕು ಇಲ್ಲಿ ಬಂದಿದ್ದಕ್ಕರೆ. ಸೊ ಸೀರೆ ಅಂತೂ ಭಾಳ ಏನು ಶಾಪಿಂಗ್ ಮಾಡ್ಕೊಳ್ಳಿಲ್ಲ. ನಮ್ಮ ತಮ್ಮಗೂ ಏನೂ ಇಷ್ಟ ಆಗಲಿಲ್ಲ ನೋಡ್ರಿ ಅವನಿಗೆ. ಇಲ್ಲಿ ಸುಮ್ಮ ಅಡ್ಡಾಡಿ ಬಂದ ಅವನು ಬೇರೆ ಊರೊಳಗೆ ತೊಗೋತಾನಂತ. ಹಾಗಾಗಿ ನಮಗೆ ಇಷ್ಟ ಆಗಿದ್ದಷ್ಟು ತೊಗೊಂಡು ಹೊರಗಡೆ ಬಂದೀಗ. ಊಟದ ಟೈಮ್ ಒಂದಾಗಿತ್ತು. ಸೊ ಬಿರಿಯಾನಿ ತಿನ್ಬೇಕಂತ ಈಗ ಅನ್ಕೊಂಡೀವಿ. ಇಲ್ಲಿ ನೋಡ್ರಿ, ಮೀಶೋ ಡ್ರೆಸ್ ನಮ್ಮ ತಂಗಿನೂ ಹಾಕೊಂಡಾಳ, ಇನ್ನೊಬ್ಬಾಕಿನೂ ಹಾಕೊಂಡಿದ್ಲು ಹುಡುಗಿ ಅಲ್ಲಿ ಬಂದಾಕಿ. ಸೊ ಅದನ್ನು ನೋಡಿ ನನಗೆ ನಗು ಬರಾತಿತ್ತು. ಆಕಿನೂ ನಗಾಕತ್ತಿದ್ಲು, ನಾನು ನಗಾಕತ್ತಿದ್ದೆ. ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಹಾಕ್ಯಾರ ಎಲ್ಲ ಗ್ಲಾಸ್ ಒಳಗೂ, ಬಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಅದಾವೆಲ್ಲಾನು. ಈಗ ನಾವು ನಮ್ಮ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಊಟಕ್ಕಂಥೇಳಿ ಹೊಂಟೀವಿ.
ಬೆಳಗಾವ್ ಒಳಗೆ ನಿಯಾಜ್ ಬಿರಿಯಾನಿ ಅಂತೂ ಭಾಳ ಅಂದ್ರೆ ಭಾಳ ಫೇಮಸ್. ನಾವಿಲ್ಲಿ ಯಾವಾಗಾದ್ರೂ ಬೆಳಗಾವ್ಗೆ ಬಂದ್ರೆ ಕಂಪಲ್ಸರಿ ನಿಯಾಜ್ ಬಿರಿಯಾನಿ ತಿಂದೇ ಹೋಗ್ತೀವಿ. ಸೊ ಹಂಗಾಗಿ ಹೊಂಟೀವಿ. ಅದೂ ಅಲ್ಲೇ BS ಚನ್ನಬಸಪ್ಪ ಬಾಜುನೇ ಐತ್ರಿ, ಭಾಳ ದೂರ ಏನಿಲ್ಲ. ಯಾಕಂದ್ರೆ ಇದು ಇನ್ನೊಂದು ಬ್ರ್ಯಾಂಚ್, ಮೇನ್ ಬ್ರ್ಯಾಂಚ್ ಭಾಳ ದೂರ ಐತತ್ತ. ಹಂಗಾಗಿ ನಮ್ಮ ತಮ್ಮ ಇಲ್ಲೇ ಇನ್ನೊಂದು ಬ್ರ್ಯಾಂಚ್ ಐತಿ ಅವ್ರದ್ದೇ. ಸೊ ಸೇಮ್ ಟೇಸ್ಟ್ ಇರ್ತೈತ್ರಿ, ಹಂಗಾಗಿ ಇಲ್ಲೇ ಹೋಗೋಣ ಅಂತಂದ. ನಮಗೂ ಟೈಮು ಇರಲಿಲ್ಲ, ಮತ್ತು ರಾತ್ರಿ ಆಗ್ತೈತ್ರಿ ಹೋಗಿ ಮುಟ್ಟಾಕ. ಈಗ ಬೆಳಗ್ಗೆ ಒಂದು 12 1 ಗಂಟೆಗೆ ಹೋಗಿದ್ದೀವಿ ನಾವು. ಈಗ 4-5 ಗಂಟೆ ಆಗೈತೆ ನೋಡ್ರಿ ಸಾಯಂಕಾಲ. ಸೊ ಅಷ್ಟೊತ್ತನ ನಾವು ಅಡ್ಡಾಡಿದ್ವಿ ಅಲ್ಲಿ ಒಳಗೆ. ಈಗ 4 ಗಂಟೆಗೆ ಅದು ಊಟಕ್ಕೆ ಹೊಂಟೀವಿ. ಅಲ್ಲಿ ಕಾಣಿಸತೈತೆ, ನೋಡತ್ತಿರ್ಬೋದು ನೀವು ನಿಯಾಜ್ ಬಿರಿಯಾನಿ. ಸೊ ಇದು ಇನ್ನೊಂದು ಬ್ರ್ಯಾಂಚ್ ನೋಡ್ರಿ ಅವ್ರದ್ದು. ನಮ್ಮ ಬಿಜಾಪುರ ಒಳಗೂ ಆಗೈತಿ ಈಗ ರೀಸೆಂಟಾಗಿ, ಬಟ್ ನಾವು ಅಲ್ಲೇನು ಟೇಸ್ಟ್ ನೋಡಿಲ್ಲ, ಇನ್ನು ಕಾಸ್ಬಾ ಒಳಗಷ್ಟೇ ಹೋಗ್ತೀವಿ. ನಿಯಾಜ್ ಬಿರಿಯಾನಿ ಬಿಜಾಪುರ ಒಳಗೊಮ್ಮೆ ಟೇಸ್ಟ್ ನೋಡೋದದ. ಸೊ ಇಲ್ಲಿ ಯಾವ ಥರ ಐತೆ ಟೇಸ್ಟ್ ನೋಡೋಣ ಬರ್ರಿ. ಈ ಸದ್ದು ಹೋಗಿ ಮಸ್ತ್ ಇರ್ತದೆ. ಯಾಕಂದ್ರೆ ನಾವು ಆಲ್ಮೋಸ್ಟ್ ನಾವು ಬೆಳಗಾವಿಗೆ ಬಂದಾಗ ಇಲ್ಲಿ ಕಂಪಲ್ಸರಿ ಟೇಸ್ಟ್ ಮಾಡಿ ಹೋಗ್ತೀವಿ. ಬಟ್ ಮೇನ್ ಬ್ರ್ಯಾಂಚಿಗೆ ಹೋಗಿರ್ತೀವಿ. ಇದೇ ಫಸ್ಟ್ ಟೈಮ ಈ ಬ್ರ್ಯಾಂಚಿಗೆ ಬಂದಿದ್ದು. ಬರ್ರಿ ಈಗ ಇಲ್ಲಿ ಒಂದಿಷ್ಟು ಊಟ ಮಾಡಿ ವಾಪಸ್ ಮನೆ ಕಡೆ ಹೋಗೋಣ ಅಂತ. ಇಲ್ಲಿಗ ನಾವು ಆರ್ಡರ್ ಮಾಡಿದ್ವಿ ತಂದೂರಿ ಚಿಕನ್, ಆಮೇಲೆ ಚಿಕನ್ ಬಿರಿಯಾನಿ ನೋಡ್ರಿ. ಚಿಕನ್ ಬಿರಿಯಾನಿ ಅಷ್ಟೇ ಹೇಳಿವಿ ಇಲ್ಲಿ. ಪರೋಟ ಆಮೇಲೆ ತಂದೂರಿ ರೋಟಿ ಈ ಥರ ಏನು ಆರ್ಡರ್ ಮಾಡಿದ್ದಿಲ್ಲ. ಯಾಕಂದ್ರೆ ನಮ್ಮೂರಾಗೆಲ್ಲ ತಿಂದೇ ತಿಂತೀವಿ ರೀ ಅವು. ಇಲ್ಲಿ ಬಂದಾಗ ಬರೇ ನಿಯಾಜ್ ಬಿರಿಯಾನಿ ತಿಂದು ಫುಲ್ ಹೊಟ್ಟೆ ತುಂಬಿಸ್ಕೋಬೇಕಂತ ಹೇಳಿ ಅಂದ್ಕೊಂಡೀವಿ. ಮಸ್ತ್ ಇರ್ತದ್ರಿ ಟೇಸ್ಟ್ ಅಂತೂ ಭಾರಿ ಇರ್ತದ, ಒನ್ ನಂಬರ್ ಅಂತ ಹೇಳ್ಬೋದು. ಸೊ ಈ ಚಿಕನ್ ತಂದೂರಿ ಅಂತೂ ತಿಂದ್ವಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇತ್ತು ನೋಡ್ರಿ. ಎಲ್ಲರೂ ಅಂದ್ವಿ ಅಷ್ಟೊಂದು ಟೇಸ್ಟ್ ಇತ್ತು ಅಂತ ಹೇಳಿ. ಸೊ ಮಸ್ತ್ ಇತ್ತು, ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಕೋತೀವಿ. ಸೊ ಅಷ್ಟೊಂದು ಟೇಸ್ಟ್ ಇತ್ತು. ಆಮೇಲೆ ಬಿರಿಯಾನಿ ನೋಡ್ರಿ, ಭಾಳ ಮಸಾಲೆ ಏನಿರಂಗಿಲ್ಲ, ಮಸ್ತ್ ಇರ್ತದ. ಆಮೇಲೆ ರೈಸ್ನು ಅಷ್ಟೇ ಬಾಯ್ಲ್ಡ್ ಆಗಿರ್ತದ. ಸೊ ನಮ್ಗೆ ಯಾವ ಥರ ಬೇಕಲ್ಲ ಅದೇ ಥರನೇ ಆಗಿತ್ತು ಟೇಸ್ಟ್, ಮಸ್ತ್ ಆಗಿತ್ತು.
A few moments later.
so ಎಲ್ಲರೂ ಊಟ ಮಾಡಿದ್ವಿ. ಹೊಟ್ಟೆ ತುಂಬ ಊಟ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ನಮ್ಮ ಪಯಣ ಶುರುವಾಗೈತಿ ಬಿಜಾಪುರ ಕಡೆ ನೋಡ್ರಿ. ಸೊ ಎಷ್ಟೇ ಶಾಪಿಂಗ್ ಮಾಡ್ಕೊಂಡ್ವಿ, ಅದಾದ್ಮೇಲೆ ಬಿರಿಯಾನಿ ತಿಂದು ಮಸ್ತಾಗ ಬೆಳಗಾವಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ನೋಡ್ರಿ.
ಟೇಸ್ಟಿ ಟೇಸ್ಟಿ ಬಿರಿಯಾನಿ ತಿಂದೀಗ ಹೊಂಟೀವಿ ನಮ್ಮ ಊರ ಕಡೆ. ಹೋಗ್ತಾ ಹೋಗ್ತಾ ನೋಡ್ರಿ, ಇಲ್ಲಿ ಬೆಳಗಾವಿ ಒಳಗೆ ಫೇಮಸ್ ಅಂದ್ರೆ ಬೆಳಗಾವಿ ಕುಂದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ಬೆಳಗಾವಿಗೆ ಬಂದ್ರೆ ನಾವಂತರೂ ಇಲ್ಲಿ ಫಿಕ್ಸ್ ಕುಂದ ತೊಗೊಂಡೇ ಹೋಗ್ತೀವಿ. ಸೊ ಈಗ ಕುಂದ ತೊಗೊಳಕ್ ಅಂತ ಹೇಳಿ ಮಾರ್ಕೆಟ್ ಒಳಗೆ ಬಂದೀವಿ ನೋಡ್ರಿ. ಪುರೋಹಿತ್ ಅಂತ ಹೇಳಿ ಸ್ವೀಟ್ ಮಾರ್ಟ್, ಅದು ಭಾಳ ಫೇಮಸ್ ಇರ್ತದೆ ನೋಡ್ರಿ. ಅಲ್ಲಿ ಕುಂದ, ಹಂಗಾಗಿ ಅಲ್ಲೇ ಬಂದೀವಿ ಪುರೋಹಿತ್ ಅಂತ ಹೇಳಿ. ಈಗ ನಮ್ಮ ತಮ್ಮ ತೊಗೊಂಬರಕ್ಕೆ ಹೊಂಟಾನ. ಈಗ ತೊಗೊಂಡು ಸೀದಾ ನಮ್ಮ ಮನೆ ಕಡೆ, ಅಂದ್ರೆ ನಮ್ಮ ಬಾಗಲಕೋಟೆ ಕಡೆ ದಾರಿ ಹಿಡಿತೀವಿ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಂತೂ ಏನೂ ಜಾಸ್ತಿ ಶಾಪಿಂಗ್ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಬೇರೆ ಊರಿಗೆ ಹೋಗ್ಬೇಕಂತ ಹೇಳಿ ಫಿಕ್ಸ್ ಆಗೈತಿ. ಸೊ ಬೇರೆ ಊರೊಳಗೆ ಯಾವ ಥರ ಶಾಪಿಂಗ್ ಮಾಡ್ತೀವಿ, ಯಾವ ಊರಿಗೆ ಹೋಗ್ತೀವಿ ಅನ್ನೋದನ್ನು ನಾನು ಆದಷ್ಟು ಜಲ್ದಿನ ಶೇರ್ ಮಾಡ್ಕೋತೀನಿ. ಈಗ ನಾಳೆನೂ ನಮ್ಮ ಬಾಗಲಕೋಟೆ ಒಳಗಿಂದನ ವ್ಲಾಗ್ ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ಡೇ. ಆದಷ್ಟು ಇನ್ನು ಮುಂದೆ ಸ್ವಲ್ಪ ಟೈಮ್ ತೊಗೊಂಡು ತೊಗೊಂಡು ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. I hope ಎಲ್ರಿಗೂ ಖಂಡಿತವಾಗ್ಲೂ ಇನ್ನು ಮುಂದೆ ಬರೋ ಮದ್ವೆ ವ್ಲಾಗ್ಸ್ ಎಲ್ಲರಿಗೂ ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಎಲ್ಲರೂ ಒಂದು ನಿಮ್ಮ ಪ್ರೀತಿಯಿಂದ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಮತ್ತು ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.